ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ 26/8/2024 ಕೃಷ್ಣ ಜನ್ಮಾಷ್ಟಮಿ ಇದೆ. ನಾಳೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಪ್ರಸಾದ ಇಡಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಕೃಷ್ಣ ಜನ್ಮಾಷ್ಟಮಿ ಆಚರಿಸೋದ್ರಿಂದ ಯಾವ್ಯಾವ ಫಲ ನಮಗೆ ಸಿಗುತ್ತೆ ಅಂತ ನೋಡೋಣ. ಮೊದಲಿಗೆ ನೋಡಿ, ಕೃಷ್ಣ ಜನ್ಮಾಷ್ಟಮಿ ಅಂದ್ರೇ ಗೊತ್ತಾಗುತ್ತೆ, ಅಷ್ಟಮಿ ದಿನ ಕೃಷ್ಣ ಪರಮಾತ್ಮ ಜನಿಸಿರೋದು ಮತ್ತು ರೋಹಿಣಿ ನಕ್ಷತ್ರದಲ್ಲಿ ಅವರು ಜನಿಸಿರ್ತಾರೆ. ಆದ್ದರಿಂದ ಅಷ್ಟಮಿ ಮತ್ತು ರೋಹಿಣಿ ನಕ್ಷತ್ರ ಎರಡು ಸೇರಿ ಬರುವ ದಿನವನ್ನು ನಾವು ಕೃಷ್ಣ ಜನ್ಮಾಷ್ಟಮಿ ಅಂತ ಆಚರಿಸ್ತೀವಿ. ಮತ್ತು ರೋಹಿಣಿ ನಕ್ಷತ್ರ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತಲೂ ನೋಡಬೇಕಾಗುತ್ತೆ. ಈ ಅಷ್ಟಮಿ ಮತ್ತು ನಕ್ಷತ್ರ ಎರಡು ಯಾವ ಸಮಯದಲ್ಲಿ ಸ್ಟಾರ್ಟ್ ಆಗುತ್ತೋ ಆ ಸಮಯದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಿದ್ರೆ ತುಂಬಾ ಶುಭ ಅನ್ಬೋದು. ಇಂಪಾರ್ಟೆಂಟಾಗಿ ಮಕ್ಕಳಿಲ್ಲದವ್ರಿಗೆ ಸಂತಾನ ಭಾಗ್ಯ ಸಿಗುತ್ತೆ. ಮತ್ತು ನಿಮಗೆ ಕುಚೇಲನ ಕತೆ ಗೊತ್ತು, ಕೃಷ್ಣ ಪರಮಾತ್ಮನಿಗೆ ಏನು ಸಮರ್ಪಿಸಿ ಅವರು ಕುಬೇರರಾದರು ಅಂತ. ಆ ರೀತಿ ಕಷ್ಟದಲ್ಲಿ ಇರುವವರು ಸಹ ದೇವರಿಗೆ ನಮ್ಮ ಕೈಲಿ ಏನು ಇಡೋಕ್ಕಾಗದಿದ್ರೂ ಆ ಅವಲಕ್ಕಿಯನ್ನು ಇಟ್ಟು ಸ್ಮರಿಸಿದಾಗ ಖಂಡಿತ ನಮಗೆ ಪರಮಾತ್ಮ ಕರುಣಿಸ್ತಾರೆ. ನಮ್ಮೆಲ್ಲ ಕಷ್ಟಗಳು, ಹಣಕಾಸಿನ ತೊಂದರೆಗಳು ಎಲ್ಲವೂ ಸಹ ದೂರ ಆಗುತ್ತೆ. ಖಂಡಿತ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಎಲ್ಲ ರೀತಿಯ ಕಷ್ಟವನ್ನು ಕಳೀತಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ಸಮಯ ನೋಡಿ, 26ನೇ ತಾರೀಕು ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟಮಿ ಸ್ಟಾರ್ಟ್ ಆಗುತ್ತೆ. ಮತ್ತು ಮಂಗಳವಾರ 27ನೇ ತಾರೀಕು ಬೆಳಗಿನ ಜಾವ ಅಷ್ಟಮಿ ಮುಗಿಯುತ್ತೆ. ಆದರೆ ರೋಹಿಣಿ ನಕ್ಷತ್ರ ಸ್ಟಾರ್ಟ್ ಆಗೋದು ಬಂದು ಮಧ್ಯಾಹ್ನ, ಅಂದರೆ 26ನೇ ತಾರೀಕು ಸೋಮವಾರ ಮಧ್ಯಾಹ್ನ 1 ಗಂಟೆ ಮೇಲೆ ರೋಹಿಣಿ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ. ಮಂಗಳವಾರ 27ನೇ ತಾರೀಕು ಮಧ್ಯಾಹ್ನದವರೆಗೂ ರೋಹಿಣಿ ನಕ್ಷತ್ರ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಅಷ್ಟಮಿ ಮತ್ತು ರೋಹಿಣಿ ನಕ್ಷತ್ರ ಎರಡು ಸೇರಿ ಬರೋ ಸಮಯದಲ್ಲಿ ನಾವು ಪೂಜೆ ಮಾಡಿದ್ರೆ ತುಂಬ ವಿಶೇಷ ಅಂತ. ಆದ್ದರಿಂದ ನಾಳೆ ಅಂದರೆ ಸೋಮವಾರ ಮಧ್ಯಾಹ್ನದ ಮೇಲೆ ನಾವು ಪೂಜೆ ಮಾಡೋದು ತುಂಬ ವಿಶೇಷ. ಇಂಪಾರ್ಟೆಂಟ್ ಸಂಜೆ ಮಾಡಿದ್ರೆ ಇನ್ನೂ ವಿಶೇಷ. ಹಾಗೆ ಹೀಗೆ ನಾವು ಅಲಂಕಾರ ಎಲ್ಲ ಮಾಡಿ ಮುಗಿಸಿ ಎಲ್ಲ ಮಾಡೋಷ್ಟರಲ್ಲಿ ಸಂಜೆ ಆಗೇ ಆಗುತ್ತೆ. ಅಂದರೆ ಸೋಮವಾರ ಸಂಜೆ ನಾವು ಅಷ್ಟಮಿನೂ ಇರುತ್ತೆ, ಪ್ಲಸ್ ರೋಹಿಣಿ ನಕ್ಷತ್ರ ಎರಡೂ ಸೇರಿರೋ ಸಮಯ ನಮ್ಗೆ ಯಾವಾಗ ಸಿಗುತ್ತೆ ಅಂದರೆ ನಾಳೆ ಸಂಜೆ ಸಿಗುತ್ತೆ. ನಾಳೆ ಸಂಜೆ ಭಗವಂತನನ್ನು ನಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ ವಿಗ್ರಹ, ಫೋಟೋ ಇದ್ದರೆ ಫೋಟೋ, ಭಗವಂತನ ಯಾವ ಪ್ರತಿಬಿಂಬ ನಮ್ಮ ಮನೇಲಿ ಇದೆಯೋ ಅದನ್ನು ಇಟ್ಟು ಶುದ್ಧಿ ಒಂದು ಮಣೆ ಹಾಕಿ ಅದ್ರ ಮೇಲೆ ಭಗವಂತನ ವಿಗ್ರಹ ಫೋಟೋ ಇಟ್ಟು ಅಲಂಕರಿಸಿ ನಮ್ಮ ಕೈಲಿ ಏನಾಗುತ್ತೋ ಭಗವಂತನಿಗೆ ಅದಿಟ್ಟರೆ ಸಾಕು, ಭಗವಂತ ಅಷ್ಟಕ್ಕೆ ಸಂತೃಪ್ತಿ ಆಗ್ತಾನೆ. ಇಂಪಾರ್ಟೆಂಟಾಗಿ ಏನು ಇಡಬೇಕು ಅನ್ನೋದಾದರೆ ಖಂಡಿತವಾಗಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಬೆಣ್ಣೆ ಭಗವಂತನಿಗೆ ತುಂಬ ಪ್ರಿಯ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಬೆಣ್ಣೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಹಾಲನ್ನು ಇಡಿ, ಮೊಸರನ್ನು ಇಡಿ, ಮತ್ತು ಅವಲಕ್ಕಿಯನ್ನು ಇಡಿ. ಇಂಪಾರ್ಟೆಂಟಾಗಿ ಅವಲಕ್ಕಿ, ಬೆಣ್ಣೆ ಎರಡು ಇಂಪಾರ್ಟೆಂಟು. ಅವಲಕ್ಕಿಯನ್ನು ಇಡಿ. ಅವಲಕ್ಕಿಯಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕಿ, ಬೆಲ್ಲವನ್ನು ಹಾಕಿ, ತುಪ್ಪವನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ. ಹೂಗಳು ಪರಮಾತ್ಮನಿಗೆ ಯಾವ್ದು ಹಾಕಿದ್ರೂ ಸಂತೋಷನೇ ಪರಮಾತ್ಮನಿಗೆ ಅನ್ಬೇಕು. ಯಾಕಂದರೆ ನಿಮಗೆ ಗೊತ್ತು ವಿಷ್ಣು ಅಲಂಕಾರ ಪ್ರಿಯ ಅಂತ. ಸೊ ವಿಷ್ಣು ಕೃಷ್ಣ ಎಲ್ಲರೂ ಒಂದೇ ರೂಪನೇ ಆಗಿರೋದ್ರಿಂದ ನೀವು ಎಷ್ಟು ಹೂಗಳನ್ನ ಹಾಕಿ ಹೇಗೆ ನೀವು ಅಲಂಕಾರ ಮಾಡಿದ್ರೂ ಭಗವಂತನಿಗೆ ಸಂತೋಷನೇ. ಇಂಪಾರ್ಟೆಂಟಾಗಿ ತುಳಸಿಯನ್ನು ಸಹ ಹಾಕಿ. ಮತ್ತು ಇನ್ನೊಂದು ಏನಂದರೆ, ಮಕ್ಕಳಿಲ್ಲದೆ ತುಂಬ ಜನ ಕಷ್ಟ ಬೀಳ್ತಾ ಇರ್ತಾರೆ. ಮಕ್ಕಳಿಲ್ಲದವರು ಖಂಡಿತವಾಗಿ ನಾಳೆ ಮಿಸ್ ಮಾಡಬೇಡಿ. ನೀವು ಏನಂದರೆ ಬಾಲ ಅಂದರೆ ಚಿಕ್ಕ ಮಗುವಿನ ಕೃಷ್ಣನ ವಿಗ್ರಹ ಆಗಲಿ ಫೋಟೋ ಆಗಲಿ ಇಟ್ಟು ಪೂಜೆ ಮಾಡಿ. ಬೇರೆ ಅಂದರೆ ನಾವು ದೊಡ್ಡ ನಮ್ಮನೇಲಿ ಏನು ವಿಗ್ರಹ ಇದೆಯೋ ಫೋಟೋ ಇದೆಯೋ ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು. ಬಟ್ ಮಕ್ಕಳಿಲ್ಲ ಇಲ್ಲದೇ ಇರೋರು ಖಂಡಿತವಾಗಿ ಚಿಕ್ಕ ಮಗುವಿನ ಆ ಮಗುವಿನ ರೂಪದಲ್ಲಿ ಇಟ್ಟು ನಾವು ಅವರನ್ನು ಅವರು ಪೂಜೆ ಮಾಡಬೇಕಾಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಬಾಗಿಲಿಂದ ಮನೆ ಒಳಗಡೆ ದೇವ್ರನ್ನ ನಾವು ಎಲ್ಲಿ ಇಟ್ಟಿರ್ತೀವೋ ಅಲ್ಲಿವರೆಗೂ ಪುಟಾಣಿಯಾದ ಹೆಜ್ಜೆಗಳನ್ನು ಖಂಡಿತ ಹಾಕಿ ಮನೆಯೊಳಗಡೆ. ಅದು ಏನಂದರೆ ನಮ್ಮ ಮನಸ್ಸಿಗೆ ಭಗವಂತ ನಡ್ಕೊಂಡು ಬಂದ ಹಾಗೆ ನಮ್ಮ ಮನಸ್ಸಿಗೆ ನಮ್ಗೆ ಖಂಡಿತ ಫೀಲ್ ಆಗುತ್ತೆ. ಹೂವು ಆಯಿತು, ಪ್ರಸಾದ ಆಯಿತು. ಮಂತ್ರ ಯಾವುದು ಹೇಳಬೇಕನ್ನೋದಾದರೆ ಖಂಡಿತ ನಾಳೆ ಬೆಳಗ್ಗೆನೇ ನಿಮಗೆ ಸಾಧ್ಯವಾದರೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ಅದು ಆಗಲ್ಲ ನಮಗೆ ಬರಲ್ಲ ಅನ್ನೋದಾದರೆ ಖಂಡಿತವಾಗಿ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು 1008 ಸಾರಿ ಹೇಳೋಕ್ಕೆ ಖಂಡಿತ ಪ್ರಯತ್ನ ಬೀಳಿ. ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಅದು ನೀವು 1008 ಪಾರಾಯಣ ಮಾಡಿದಾಗ ಅದು ಅದ್ಭುತವಾದ ಶಕ್ತಿನೇ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಮಂತ್ರ ಯಾವುದು ಅಂದರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ಮಂತ್ರವನ್ನು ಸಹ ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಜಪಿಸ್ತಾ ಇರಿ. ನಾಳೆ ದಿನ ಪೂರ್ತಿ ಜಪಿಸ್ತಾ ಇರಿ, ತುಂಬಾ ಫಲ ಅಂತ ಹೇಳ್ಬೋದು. ಉಪವಾಸ ಇರೋದಕ್ಕೆ ನಾಳೆ ಪ್ರಯತ್ನ ಬೀಳಿ. ಖಂಡಿತ ಭಗವಂತನ ಹೆಸರಲ್ಲಿ ಒಂದು ದಿವಸ ನಾವು ಉಪವಾಸ ಮಾಡೋದ್ರಿಂದ ಏನೂ ನಮಗೆ ತೊಂದರೆ ಇಲ್ಲ. ಉಪವಾಸ ಅಂದರೆ ಅನ್ನವನ್ನು ಒಂದು ತಿನ್ನಕ್ಕೆ ಹೋಗಬೇಡಿ. ಬೇಕಾದರೆ ನೀವು ಹಾಲು ಹಣ್ಣು ಅದು ಆ ರೀತಿ ಎಲ್ಲ ತಗೊಂಡು ಇರ್ಬೋದು. ಅನ್ನವನ್ನು ಮಾತ್ರ ನಾಳೆ ಪೂರ್ತಿ ದಿವಸ ನೀವು ತಿನ್ನಕ್ಕೆ ಹೋಗಬೇಡಿ. ಸಂಜೆವರೆಗೂ ಇರಿ. ಸಂಜೆ ಪೂಜೆ ಎಲ್ಲವನ್ನು ಮುಗಿಸಿ ಬೇಕಾದರೆ ನೀವು ಈ ಅವಲಕ್ಕಿ ಇರುತ್ತಲ್ಲ ಅದನ್ನು ಬೇಕಾದರೆ ನೈವೇದ್ಯ ಮಾಡಿರ್ತೀರಲ್ಲ ನೀವು ಅದನ್ನು ಸ್ವೀಕರಿಸ್ಬೋದು. ಆದರೆ ನಾಳೆ ಒಂದು ದಿವಸ ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಖಂಡಿತವಾಗಿ ಉಪವಾಸ ಇರಿ.
ತುಪ್ಪದ ದೀಪವನ್ನು ಹಚ್ಚಿ ಭಗವಂತನ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ನಾನು ಯಾವಾಗಲೂ ತುಂಬ ಸಾರಿ ದೀಪ ಹಚ್ಚಕ್ಕೆ ಹೇಳಿದಾಗ ತುಪ್ಪವನ್ನು ಹೇಳ್ತೀನಿ, ಯಾಕಂದರೆ ಅದು ಅಷ್ಟು ಪರಿಶುದ್ಧವಾದದ್ದು ಅಂತ ಹೇಳ್ಬೋದು. ಶುದ್ಧವಾದ ತುಪ್ಪವನ್ನು ನೀವು ಖಂಡಿತ ಭಗವಂತನಿಗೆ ಹಾಕಿ ಹಚ್ಚಿ. ಆ ದೀಪ ಅನ್ನೋದು ನೋಡಿ ಖಂಡಿತ ಭಗವಂತನಿಗೆ ಹೋಗಿ ಸೇರುತ್ತೆ. ಯಾಕಂದರೆ ಅಗ್ನಿಗೆ ಅಷ್ಟು ದೊಡ್ಡ ಮಹತ್ವ ಇದೆ. ನಾವು ಹೋಮನೂ ಅಷ್ಟೇ ನೋಡಿ, ಹೋಮ ಯಾಕೆ ಮಾಡ್ತೀವಂದರೆ ನಾವು ಆ ಹೋಮದಲ್ಲಿ ಏನಾಗ್ತೀವೋ ಅದು ಡೈರೆಕ್ಟಾಗಿ ಹೋಗಿ ಭಗವಂತನನ್ನು ಸೇರಿಸುತ್ತಂತೆ. ಅದರಿಂದ ದೀಪವೂ ಸಹ ಅಗ್ನಿಗೆ ಸಮ. ಆದ್ದರಿಂದ ದೀಪವನ್ನು ತುಪ್ಪ ಹಾಕಿ ದೀಪ ಹಚ್ಚಿ. ನಾನು ಯಾವುದು ನಿಮಗೆ ಆಡಂಬರದಲ್ಲಿ ಮಾಡುವಂಥ ಯಾವುದು ಹೇಳಿಲ್ಲ, ಎಲ್ಲವೂ ಸಹ ನಮ್ಮ ಮನೆಯಲ್ಲಿರೋದು, ನಮ್ಮ ಕೈಯಲ್ಲಿ ಆಗೋದೇ ನಾನು ಹೇಳಿದ್ದೀನಿ. ಆಡಂಬರವಾಗಿ ಮಾಡೋರು ಖಂಡಿತ ಮಾಡಿ, ನಿಮಗೆ ಸಾಧ್ಯ ಅಂದರೆ ಶಕ್ತಿಯಾನುಸಾರ ನೀವು ಎಲ್ಲ ರೀತಿಯ ಅಡುಗೆಗಳನ್ನು ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ, ಎಷ್ಟು ಥರ ಬೇಕೋ ಹೂಗಳನ್ನು ತಂದು ಹಾಕಿ, ನಿಮಗೆ ಹೇಗೆ ಸಂತೃಪ್ತಿನೋ ಹಾಗೆ ಭಗವಂತನನ್ನು ಅಲಂಕಾರ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡಿ. ನಾನು ಯಾವಾಗೂ ಹೇಳ್ದಂಗೆ ಭಕ್ತಿ ಒಂದು ತುಂಬ ಮುಖ್ಯ ನಮಗೆ. ನಾವು ಭಗವಂತನ ಕೊಡಬೇಕಾಗಿರೋದು ಭಕ್ತಿ, ಶ್ರದ್ಧೆ, ನಂಬಿಕೆ, ಮೂರು ಮಾತ್ರ ತುಂಬ ಇಂಪಾರ್ಟೆಂಟು. ಖಂಡಿತ ನಾಳೆ ಮಿಸ್ ಮಾಡ್ಕೊಳ್ಬೇಡಿ. ನೀವು ಬೆಳಗ್ಗೆ ಪೂಜೆ ಅಷ್ಟಮಿ ಇರೋದ್ರಿಂದ ಬೆಳಗ್ಗೆನೇ ಮಾಡ್ಬೋದಲ್ವ ಅಂದರೆ ಖಂಡಿತ ಮಾಡ್ಬೋದು. ಆದರೆ ನಕ್ಷತ್ರ ಬಂದು ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗೋದ್ರಿಂದ ಸಂಜೆ ಮಾಡಿ ಅಂತ ಹೇಳಿದ್ದು ನಾನು. ಇಲ್ಲ ನಾವು ಬೆಳಗ್ಗೆ ಮಾಡ್ತೀವಂದರೆ ಖಂಡಿತ ನೀವು ಬೆಳಗ್ಗೆನೂ ಸಹ ಮಾಡ್ಬೋದು. ನಕ್ಷತ್ರ ಮತ್ತು ಅಷ್ಟಮಿ ಎರಡು ಸೇರಿ ಮಾಡಿದಾಗ ಅದು ತುಂಬಾ ಫಲ ಅಂತ ಹೇಳ್ಬೋದು. ಭಗವಂತ ಹುಟ್ಟಿರೋದು ಅದೇ ಸಮಯದಲ್ಲಿ, ಯಾಕಂದರೆ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರದಲ್ಲಿ ಭಗವಂತ ಜನಿಸಿರೋದು. ಅದು ಎರಡೂ ಸೇರಿ ನಾವು ಬಂದಿರೋ ಸಮಯದಲ್ಲಿ ಪೂಜೆ ಮಾಡಿದಾಗ ಅದು ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಸಂಜೆ ಮೇಲೆ ಮಾಡಿ, ಅಂದರೆ ಮಧ್ಯಾಹ್ನ ಮೇಲೆ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದು. ಎಲ್ಲರೂ ಪರಮಾತ್ಮನನ್ನು ಧ್ಯಾನ ಮಾಡಿ, ಪೂಜೆ ಮಾಡಿ, ಭಕ್ತಿಯಿಂದ ನಿಮ್ಮ ನಿಮ್ಮ ಕಷ್ಟಗಳನ್ನು ಹೇಳಿ ಭಗವಂತನನ್ನು ಪ್ರಾರ್ಥಿಸ್ಕೊಳ್ಳಿ. ಖಂಡಿತ ಎಲ್ಲವನ್ನು ಸಹ ಪರಮಾತ್ಮ ಕೊಡ್ತಾನೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.